Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Luke, chapter twenty-two, verse forty. Pray that you will not fall into temptation. ಲೂಕನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ನಲವತ್ತನೇ ವಚನ. ನೀವು ಶೋಧನೆಗೆ ಒಳಗಾಗದಂತೆ ದೇವರನ್ನು ಪ್ರಾರ್ಥಿಸಿರಿ. ಇವತ್ತಿನ ಈ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಯೇಸು ಸ್ವಾಮಿ ಪದ್ಧತಿಯ ಪ್ರಕಾರ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋದರು ಎಂಬುದಾಗಿ ಅಲ್ಲಿ ನಾವು ನೋಡುತ್ತೇವೆ. ಹೌದು, ನಮ್ಮ ಯೇಸು ಸ್ವಾಮಿ ಇದನ್ನು ಪದ್ಧತಿ ಮಾಡಿಕೊಂಡಿದ್ದರು. ಏನೆಂದರೆ, ಇದೇ ಲೂಕ ಇಪ್ಪತ್ತೊಂದು ಮೂವತ್ತೇಳರಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿಯು ಹಗಲು ಹೊತ್ತಿನಲ್ಲಿ ದೇವಾಲಯದಲ್ಲಿ ಉಪದೇಶ ಮಾಡುತ್ತಾ ಇದ್ದರು, ಮತ್ತೆ ರಾತ್ರಿ ಹೊತ್ತಿನಲ್ಲಿ ಪಟ್ಟಣದ ಹೊರಗೆ ಹೋಗಿ ಆ ಎಣ್ಣೆ ಮರಗಳ ತೋಪು ಎನಿಸಿಕೊಳ್ಳುವ ಗುಡ್ಡದಲ್ಲಿ ಯೇಸು ಸ್ವಾಮಿ ಇಳುಕೊಳ್ಳುತ್ತಾ ಇದ್ದರು ಎಂಬುದಾಗಿ. ಹೌದು, ಅಲ್ಲಿಗೆ ಹೋದ ಮೇಲೆ ತನ್ನ ಶಿಷ್ಯರಿಗೆ ಯೇಸು ಸ್ವಾಮಿ ಈ ರೀತಿ ಹೇಳ್ತಾ ಇದ್ದಾರೆ, ನೀವು ಶೋಧನೆಗೆ ಒಳಗಾಗದಂತೆ ದೇವರನ್ನು ಪ್ರಾರ್ಥಿಸಿರಿ ಎಂಬುದಾಗಿ. ಹೌದು, ಮುಂದೆ ತನಗಾಗುವುದು ಯೇಸು ಸ್ವಾಮಿಗೆ ಗೊತ್ತಿದೆ. ಆದುದರಿಂದ ತನ್ನ ಮನಸ್ಸಿನಲ್ಲಿ ಬಹಳ ದುಃಖವುಳ್ಳವರಾಗಿ, ಮನೋವ್ಯಥೆಯುಳ್ಳವರಾಗಿ ಆತನು ದೂರ ಹೋಗಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಶಿಷ್ಯರಿಗೂ ಕೂಡ ಹೇಳ್ತಾ ಇದ್ದಾರೆ, ನೀವು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂಬುದಾಗಿ. ಹೌದು, ನಮ್ಮ ಜೀವಿತದಲ್ಲಿ ಶೋಧನೆ ಬರುವಂತದಾಗಿದೆ. ಶೋಧಕನು ಸೈತಾನನು ನಮ್ಮನ್ನು ಶೋಧಿಸುವಂತವನಾಗಿದ್ದಾನೆ. ಇದನ್ನು ತಿಳಿದೇ ಯೇಸು ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಶೋಧನೆಗೆ ಒಳಗಾಗದಂತೆ ದೇವರನ್ನು ಪ್ರಾರ್ಥಿಸಿರಿ ಎಂಬುದಾಗಿ. ಹೌದು, ನಾವು ಪ್ರಾರ್ಥನೆ ಮಾಡಲಿಕ್ಕೆ ಕೂತುಕೊಂಡಾಗ ಅನೇಕ ಅಡಚಣೆಗಳು ಸೈತಾನನ್ನು ತಂದು ಹಾಕುತ್ತಾನೆ, ಮನಸ್ಸಿನಲ್ಲಿ ಬೇಸರವನ್ನು ಉಂಟು ಮಾಡುತ್ತಾನೆ. ಆದುದರಿಂದಲೇ ಇದೇ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯದಲ್ಲಿಯೂ ಕೂಡ ಯೇಸು ಸ್ವಾಮಿ ಈ ರೀತಿ ಹೇಳ್ತಾ ಇದ್ದಾರೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಅಲ್ಲಿ ಯೇಸು ಸ್ವಾಮಿ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಏನೆಂದರೆ, ಒಬ್ಬ ನ್ಯಾಯಾಧಿಪತಿ ಇದ್ದಾನೆ. ಆ ನ್ಯಾಯಾಧಿಪತಿಯ ಹತ್ತಿರ ಒಬ್ಬ ವಿಧವೆ ಬಂದು ನ್ಯಾಯ ವಿಚಾರಣೆಗಾಗಿ ಪ್ರತಿದಿನ ಬಂದು ಕೇಳುವಂತವಳಾಗಿದ್ದಳು. ಆದರೆ ಆ ನ್ಯಾಯಾಧಿಪತಿ ದೇವರಿಗೂ ಭಯಪಡ್ತಾ ಇರಲಿಲ್ಲ, ಮನುಷ್ಯರಿಗಂತೂ ಲಕ್ಷಣೆ ಮಾಡ್ತಾ ಇರಲಿಲ್ಲ. ಅಂತ ಒಬ್ಬ ವ್ಯಕ್ತಿ ಈ ವಿಧವೆ ಬಂದು ತನ್ನನ್ನು ಬೇಡುತ್ತಿರುವಾಗ ಅವನು ಕೇಳಿಸಿಕೊಳ್ಳುತ್ತಾನೇ ಇರಲಿಲ್ಲ. ಆದರೆ ಪ್ರತಿನಿತ್ಯ ಪ್ರತಿನಿತ್ಯ ಆಕೆ ಬರುತ್ತಾ ಇರುವುದರಿಂದ ಅವನು ಈ ರೀತಿ ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ, ನಾನು ದೇವರಿಗೂ ಹೆದರುವವನಲ್ಲ, ಮನುಷ್ಯರಿಗೂ ಲಕ್ಷ್ಯ ಮಾಡುವವನಲ್ಲ, ಆದರೆ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಯ ನ್ಯಾಯವನ್ನು ವಿಚಾರಿಸುತ್ತೇನೆ, ಈಕೆಗೆ ತೀರ್ಪು ಮಾಡುತ್ತೇನೆ ಎಂಬುದಾಗಿ ಹೇಳ್ತಾರೆ. ಹಾಗೆ ಯೇಸು ಸ್ವಾಮಿ ಮುಂದುವರೆದು ಹೇಳ್ತಾರೆ, ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿಯೇ ಹೀಗಂದುಕೊಂಡ ಮೇಲೆ ನಮ್ಮ ದೇವರು ಆತನು ಆದುಕೊಂಡವರು ಹಗಲು ರಾತ್ರಿ ಮೊರೆ ಇಡುವಲ್ಲಿ ಅವರ ಪ್ರಾರ್ಥನೆ ಕೇಳದೆ ಇರುತ್ತಾನೆಯೇ ಎಂಬುದಾಗಿ ಏಳನೇ ವಚನದಲ್ಲಿ ಯೇಸು ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಸ್ವಾಮಿ ಹೇಳಿದ ಹಾಗೆ ನಾವು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವವರಾಗಿರೋಣ, ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡುವವರಾಗಿರೋಣ. ನಮ್ಮ ಜೀವಿತದಲ್ಲಿ ಇವತ್ತು ಏನೇ ಬೇಕಾಗಿರುವುದಾದರೂ ದೇವರ ಬಳಿ ಬಂದು ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗಿಯೂ ನಮ್ಮ ಕೂಗನ್ನು ಕೇಳಿ ನಮ್ಮ ಸಮಸ್ಯೆಗಳಿಂದ ನಮಗೆ ಬಿಡುಗಡೆ ಕೊಡುತ್ತಾರೆ. ಇಂದು ನಿನ್ನ ಜೀವಿತದಲ್ಲಿ ಯಾವ ಸಮಸ್ಯೆ ಕಾಡುತ್ತಾ ಇರುವುದಾದರೂ ಈ ಶ್ರಮ ಮರಣದ ದಿವಸಗಳಲ್ಲಿ ಯೇಸುವಿನ ಪಾದದ ಬಳಿ ಬಾ. ಆತನು ನಿನಗಾಗಿ ಶ್ರಮೆಯನ್ನು ಅನುಭವಿಸಿದ್ದಾರೆ. ಈ ನಲವತ್ತು ದಿವಸಗಳಲ್ಲಿ ಕರ್ತನ ಕ್ರೂಜೆಯ ಕುರಿತು ನೀನು ಧ್ಯಾನವನ್ನು ಮಾಡು. ಆತನು ನಿನಗಾಗಿ ಪಟ್ಟ ಶ್ರಮೆಯನ್ನು ನೀನು ಧ್ಯಾನ ಮಾಡು. ಹಗಲಿರುಳು ದೇವರ ವಾಕ್ಯವನ್ನು ಓದು, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡು, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡು. ನಿನ್ನ ಜೀವಿತದಲ್ಲಿ ನೀನು ಕೇಳುತ್ತಾ ಇರುವಂಥದ್ದನ್ನು ದೇವರು ಇಂದೇ ಈಗಲೇ ಉತ್ತರವನ್ನು ದಯಪಾಲಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಪ್ಪ. ಈ ಶ್ರಮ ಮರಣದ ದಿವಸದಲ್ಲಿ ಸ್ವಾಮಿ, ನೀವು ನಮಗಾಗಿ ಪಟ್ಟ ಶ್ರಮೆಯನ್ನು ಧ್ಯಾನಿಸುತ್ತೇವೆ ಸ್ವಾಮಿ. ನಮ್ಮನ್ನು ನಮ್ಮ ಪಾಪದಿಂದ ಬಿಡುಗಡೆಗೊಳಿಸುವುದಕ್ಕಾಗಿ ಅಷ್ಟೊಂದು ಕ್ರೂಜೆಯ ಮರಣವನ್ನು ಅನುಭವಿಸಿದ್ದೀರಿಯಪ್ಪ, ಶ್ರಮೆಯನ್ನು ಅನುಭವಿಸಿದ್ದೀರಿ ಸ್ವಾಮಿ, ನಿಮಗೆ ಸ್ತೋತ್ರ. ಇಂದು ನಮಗೆ ಕೊಟ್ಟಿರುವ ವಾಕ್ಯಕ್ಕೋಸ್ಕರ ಸ್ತೋತ್ರ ಸ್ವಾಮಿ. ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಅನ್ನೋ ವಾಕ್ಯ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರ ಸ್ವಾಮಿ. ಹೌದು ಕರ್ತನೆ, ನಾವು ಪ್ರತಿನಿತ್ಯ ಎಚ್ಚರವಾಗಿದ್ದು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಲಿಕ್ಕೆ ನಮ್ಮೆಲ್ಲರಿಗೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರು ಇವತ್ತು ಯಾವ ಸಮಸ್ಯೆಯಿಂದ ಬಳಲುತ್ತಾ ಇರುವುದಾದರೂ ದೇವ, ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಕರ್ತನೆ. ಅವರ ಕೂಗನ್ನು ಕೇಳು ಸ್ವಾಮಿ, ಅವರಿಗೆ ಸದುತ್ತರವನ್ನು ದಯಪಾಲಿಸು, ಅವರ ಕೇಳುವ ಆಶೀರ್ವಾದವನ್ನು ಕೊಟ್ಟು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.